Welcome to my channel, welcome to my channel. Shubha welcome to my channel. ಇದು ಹೊಸ ಬ್ಲಾಗ್. ಬೀದರಲ್ಲಿ ಫಸ್ಟ್ ದಿನ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅಭಿಲಾಷ್ ಮತ್ತು ಅಜಯ್ ಜೊತೆ. ಅವಿನಾಶ್ ಯಾಕೆ ಬ್ರೋ ಹೆಸರಲ್ಲಿ ಸ್ವಲ್ಪ ಇದಾದ್ರೆ ಏನಾಗುತ್ತೆ ಹೇಳಿ? ನಾವು ಹೋಗ್ತಾ ಇದೀವಿ ಇವತ್ತು ನರಸಿಂಹಸ್ವಾಮಿ ಟೆಂಪಲ್ಗೆ.
ಪೂರಾ ಸಿಟಿ
ಅಲ್ಲಿ ಅಣ್ಣ ನೋಡಿ, ನಮ್ಮ ಅಜಯ್ ಅವರು ಹಯಾಬುಸಾ ಗಾಡಿಗೆ ಪೆಟ್ರೋಲ್ ಹಾಕ್ತವ್ರೆ. 500 ರೂಪಾಯಿಗ. ಎಷ್ಟು ಗುರು ಹಾಕ್ಸಿದ್ದು?
160 ಬ್ರದರ್.
ಎಷ್ಟು ಕಿಲೋಮೀಟ್ರ್ ಓಡುತ್ತೆ?
ಅದು ಮೋಸ್ಟ್ಲಿ 7-8 ಇದೆ ಅಷ್ಟೇ.
ಅಲ್ಲ, ಎಷ್ಟು ಮೈಲೇಜ್ ಬರುತ್ತೆ?
ಇದು ಓ ಬ್ರೋ 60, ನಾರ್ಮಲಿ 60.
ನಾರ್ಮಲಿ 60 ಇದೆ. ನೀವು ಯಾರನ್ನ ಸ್ಪ್ಲೆಂಡರ್ ತಗೊಂಡಿದ್ರೆ ತಗೊಳ್ಳಿ, 60 ಕೊಡುತ್ತಂತೆ. ನನ್ನ ಗಾಡಿನೂ ಕೊಡುತ್ತೆ 55. ಬ್ರೋ ಇಲ್ಲಿಂದ ಕರೆಕ್ಟಾಗಿ ಎಷ್ಟು ಕಿಲೋಮೀಟರ್ ಐತೆ?
ಒಂದು 8 ಕಿಲೋಮೀಟ್ರ್.
8 ಬರುತ್ತೆ, 8
ನಾವು ಔಟ್ ಆಫ್ ರಿಂಗ್ ರೋಡ್ ನಡೆದೆವು.
Out of ring road
10 round figure 10 ಅನ್ಕೋ,
10.
10.
10.
ಇವಾಗ ಇಲ್ಲಿಂದ 10 ಕಿಲೋಮೀಟರ್ ಇದೆ ಅಂತೆ. ಹೋಗ್ಬೇಕು, ದೇವಸ್ಥಾನ ಹೆಂಗಿದೆ ನೋಡಬೇಕು. ನಾನು ಎಷ್ಟೋ ಸರಿ ರೀಲ್ಸಲ್ಲಿ ನೋಡಿದ್ದೆ, ಇವಾಗ ಫಸ್ಟ್ ಟೈಮು ಹೋಗ್ತಾ ಇದ್ದೀನಿ. ಹಾಗೂ ನಿಮಗೂ ತಿಳಿಸ್ತೀನಿ ಹೇಗಿರೋದು.
ತುಂಬಾ ದೂರ ದೂರಿಂದ ಬರ್ತಾರೆ ವಿಸಿಟ್ ಮಾಡೋಕ್ಕೆ ಟೆಂಪಲ್.
ಏನು ಬ್ರೋ,
ತುಂಬಾ ದೂರಿಂದ ಬರ್ತಾರೆ ಜನರು.
ಈ ದೇವಸ್ಥಾನಕ್ಕೆ ತುಂಬ ತುಂಬ ದೂರದಿಂದ ಬರ್ತಾರಂತೆ. ನೋಡೋಣ ಹೆಂಗಿರುತ್ತೆ. ಕೊನೆಗೂ ನಾವು ಬಂದಿದ್ದೀವಿ ನರಸಿಂಹಸ್ವಾಮಿ ಟೆಂಪಲ್ಗೆ. ಇದೇ ಟೆಂಪಲ್ಲು. ಜಾತ್ರೆ. ನಮ್ಮ ಗಾಡಿ ಪಾರ್ಕಿಂಗ್ ಹೋಗ್ತಾ ಇದೆ. ಇವಾಗ ತಾನೇ ಇನ್ನೂ ಎಂಟ್ರಿ, ಇನ್ನೂ ಇದೆಲ್ಲ ಎಂಟ್ರಿ ಆಲ್ರೆಡಿ ಸ್ವಲ್ಪ ಬಂದಿದ್ದೀವಿ. ನಾನಂತೂ ಒಂದು ರೀಲ್ಸಲ್ಲಿ ನೋಡಿದ್ದೆ, ಮೋಸ್ಟ್ಲಿ ಅದೇ ಅನ್ಕೊತೀನಿ ನಾನು. ನೋಡಿ, ಇನ್ನೂ ಇದು ಎಂಟ್ರೆನ್ಸ್ ಇಲ್ಲ, ಇನ್ನು ಇವಾಗ ಇನ್ನೂ ಹೋಗ್ಬೇಕಂತೆ. ಇದು ಕೆಳಗಡೆ ಎಲ್ಲ ಹೋದರೆ ಅಲ್ಲಿಂದ ಸಿಗುತ್ತಂತೆ. ಇಲ್ಲಿ ಎದೆ ಗಂಟ ನೀರಿದೆ ಅಂತೆ. ಆ ನೀರಲ್ಲಿ ಹೋಗ್ಬಿಟ್ಟು ಆಮೇಲೆ ದೇವ್ರ ದರ್ಶನ ತಗೊಂಡು ಬರಬೇಕಂತೆ. ನನಗೂ ನರಸಿಂಹಸ್ವಾಮಿ ಅಂದರೆ ತುಂಬ ಇಷ್ಟ. ಅಭಿಲಾಸು ಅಜಿತ್ ಹೋಗ್ತವ್ರೆ. ಓ, ಇನ್ನು ಟಿಕೆಟ್ ಏನೋ ತಗೋಬೇಕಾ ಬ್ರೋ? ಓ, ನಮ್ಮ ಚಪ್ಪಲಿಗಳನ್ನ ಇಲ್ಲಿ ಬಿಟ್ಟು ಹೋಗ್ಬೇಕು. ಕೊನೆಗೂ ಟಿಕೆಟ್ ತೊಗೊಂಡ್ವಿ, ಹೋಗ್ತಾ ಇದ್ದೀವಿ. ಅಭಿಲಾಷ್ ಮತ್ತು ಅಜಯ್, ಅಜಯ್ ಮತ್ತು ಅಭಿಲಾಷ್.
ಅವನ ಕೈದಾಗಾರ ಕೊಡ್ತೀನಿ.
ಸಾಸ್ ತಗೋ, ಈಗ ಒಳಗೆ ಶ್ವಾಸ ಬರೋದು. ಒಳಗಡೆ ಸಾಸ್ ಪ್ರಾಬ್ಲಮ್ ಆಗುತ್ತೆ.
ಅಜಿತ್, ನೀರು ಎಲ್ಲಿಂದ ಬಂದ್ಬಿಡುತ್ತೆ ಹೇಳ್ಬಿಡು.
ಬ್ರೋ, ಇಲ್ಲಿ ನೀರು ಒಣಗೋದಿಲ್ಲ.
ಅಲ್ಲ ಬ್ರೋ, ಇದು ಇವಾಗ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೀರು?
ಹಾ, ನೀರು ಇಲ್ಲ, ಇಲ್ಲಿ ಒಳಗಡೆ ಎಂಟ್ರೆನ್ಸ್ ಇದೆ, ಇಲ್ಲಿ ಇಲ್ಲಿಂದ ಇದೆ.
ಹಾಂ,
ಜಸ್ಟ್ ಲಿಟಲ್ ಬಿಟ್ ಹಿಂಗೆ ಹಿಂಗದ ಒಳಗಿನ ಹಾದಿ ಎಲ್ಲ ಚೇಂಜ್ ಮಾಡಿದ್ದಾರೆ.
ಓ ಇವಾಗ ಚೇಂಜ್ ಮಾಡಿದೆ. ಹೋಗ್ತಾ ಇದ್ದೀವಿ. ಫಸ್ಟ್ ಬಂದಿದ್ದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಜರ್ನಿ. ನೋಡಿ, ತುಂಬ ಜನ ನೀರಲ್ಲಿ ಹೋಗ್ತವ್ರೆ. ಅಯ್ಯೋ ಅಯ್ಯೋ ಅಯ್ಯೋ, ನೀವು ನೋಡ್ಬೋದು. ಮೈಕು ಬ್ರೋ, ಮೈಕು.
ಮೈಕ್ ತೆಕ್ಕೋ, ವಾಟರ್ ಪ್ರೂಫ್ ಇಲ್ಲ ಮೈಕು ಬ್ರೋ, ತೆಗ್ಬಿಡು, ಹಿಡ್ಕೋ ಮ್ಯಾಗ ಹಿಡ್ಕೋ. ನನ್ನ ಕೈ ಹಸಿಯಾಗಿ ಬಿಡ್ತು.
ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ಈ ಥರ ದೇವಸ್ಥಾನಕ್ಕೆ ಹೋಗ್ತಾರ ನಾನು. ಅಯ್ಯೋ ಅಯ್ಯೋ ಅಜಿತ್,
ಬ್ರೋ, ಅವ್ನು ಮ್ಯಾಲ್ಗಡೆ ಆಗ್ತಾ ಇದ್ದಾನೆ.
ಅಯ್ಯೋ.
ಹಾ ಬ್ರೋ, ನಿನ್ ಮೈಕು ಹೇಗ್ ಮಾಡ್ತೀಯ? ಅವ್ವಾ,
ಇಲ್ಲಿ ಗಂಡಾದ್ರು
ಬೌನ್ಸ್ ಆಗ್ಬೇಡ, ಅದ್ರ ಮೈಕ್ ನೀರ್ ಮೇಲ್ಗಡೆ ಹೋಗುತ್ತೆ.
ಇನ್ನ ಎಷ್ಟು ದೂರ ಇದೆ ಇದೇ ಥರ?
ಇನ್ನ ಇದೆ ಇದೆ, ಸ್ವಲ್ಪ ದೂರ ಇದೆ.
ಸ್ವಲ್ಪ ದೂರ ಇದೆ, ಮಿನಿಮಮ್ 500 ಮೀಟರ್ಸ್ ಇದೆ.
ನೀನು ಇವಾಗ ರೀಲ್ ಶೂಟ್ ಮಾಡ್ಕೋಣ.
ಹಾಂ,
ರೀಲ್ ಬಿಡು ಇದು.
ಹಾ, ರೀಲ್ ಬಿಡೋಣ ನೀನು.
ಹಾ, ರೀಲ್ ಬಿಡು ನೀನು ಇಷ್ಟೇ. ಇಲ್ಲಿ ತೋರ್ಸೋಣ.
ಅಲ್ಲಿ ನೋಡಿ ಜನ ಬರ್ತಾರೆ.
ಲಕ್ಷ್ಮೀ ನರಸಿಂಹಸ್ವಾಮಿ ಗೋವಿಂದ.
ಗೋವಿಂದ, ಎಲ್ಲರೂ ನರಸಿಂಹಸ್ವಾಮಿ ಗೋವಿಂದ ಗೋವಿಂದ. ಅಯ್ಯೋ, ಈ ಕಲ್ಲು ನೋಡಿ
ಜಿಳ್ಳೆ ಬ್ರೋ, ಎದುರುಗಡೆಯಿಂದ ನೀರು ಬರುತ್ತೆ.
ಹೆಂಗಿದೆ ಅಂದ್ರೆ ಬಾ ಜಿಲ್ಲೆ ನೋಡಿ. ಒಂದ್ ಕಡೆ ಭಯ ಆಗ್ತದೆ, ಇನ್ನೊಂದ್ ಕಡೆ ಫುಲ್ ಖುಷಿ ಆಗ್ತದೆ.
ಫಸ್ಟ್ ಟೈಮ್ ಇಂತದಲ್ವಾ?
ಫಸ್ಟ್ ಟೈಮ್ ಅದೇ ನಾನು ಲಾಸ್ಟ್ ಟೈಮ್ ರೀಲ್ಸ್ ಅಲ್ಲಿ ನೋಡಿದ್ದು.
ಹಾ.
ಮೊಳಕಾಲ್ ಬೀಳೋದ್ರ ಬಿ ನೀರ್ ಒಳಗಿಲ್ಲ.
ಇವಾಗ ನಾನು ರೀಲ್ಸ್ ಮಾಡ್ಬೇಕಂದ್ರೆ ಏನೇನೋ ಒಂದೆರಡು. ಅಯ್ಯೋ ನೋಡಿ ಇನ್ನ ಎಷ್ಟು ದೂರ ಇದೆ ಅಂದ್ರೆ ಎಲ್ಲರೂ ಎಂಟ್ರಮಣ ಗೋವಿಂದ ಗೋವಿಂದ ಅಂತವ್ರೆ. ಅಯ್ಯೋ ಹೋಗ್ತಾ ಹೋಗ್ತಾ ಇನ್ನ ಆಳ ಇದೆ.
ಗೋವಿಂದ
ಗೋವಿಂದ. ಅಯ್ಯೋ
ಗೋವಿಂದ
ಅಲ್ಲೋಡಿ ಅವ್ನು ಮುಳುಗಿ ಹೋಗ್ಬಿಟ್ಟವನು. ಯಪ್ಪ ಬರ್ತೈತೆ ಮೈಕ್ ಹತ್ರ ಬರ್ತೈತೆ. ದಾ ಗೋವಿಂದ ನರಸಿಂಹಸ್ವಾಮಿ ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ. ಯಪ್ಪ ಮುಂದಕ್ಕೆ ಹೋಗ್ಲಕ್ ಇದೆ ಎಲ್ಲ ತ್ರಾಸ್.
ಲಾಸ್ಟ್ ಒಳಗದಲ್ಲ ಅಜ್ಜ.
ಏ ದೂರದ ಆಯ್ತು ಬಂತು.
ಬಂತ ನೋಡ.
ಗೋವಿಂದ ದಾ ಗೋವಿಂದ. ಅಯ್ಯೋ ಎಷ್ಟೋ ಜನ ಬಂದು ಹೋಗ್ತಾ ಇದ್ದಾರೆ ನೋಡಿ, ಇಲ್ಲಿ ತುಂಬಾ ಜನ ಇದ್ದಾರೆ. ನರಸಿಂಹಸ್ವಾಮಿ ಗೋವಿಂದ ಗೋವಿಂದ. ಅವ್ರು ಯಾರೋ ಈಜು ಹೊಡ್ಕೊಂಡೇ ಹೋಗ್ತವ್ರೆ. ಇಂದ ಗೋವಿಂದ ಅಕ್ಕ ನನ್ ಮೈಕ್ ಐತೆ, ನೀನ್ ಸ್ನಾನ ಆಮೇಲೆ ಮಾಡ್ಕೆ. ಅಕ್ಕ ಎಲ್ಲಿಂದ ಬಂದಿದ್ದೆ? ಹೈದರಾಬಾದಿಂದ. ಯಾವಾಗ್ಲೂ ಬರ್ತಾರ ಇವಾಗ ಅಷ್ಟನಾ? ಅಯ್ಯೋ ನನಗಂತೂ ಲೈಫಲ್ಲಿ ಒಳ್ಳೆ ಎಕ್ಸ್ಪೆರಿಮೆಂಟ್ ನೋಡ್ರಿ. ಏನಾಯ್ತು? ಇವರಂತೂ ಫುಲ್ ಭಯ ಬಿದ್ಬಿಟ್ಟವ್ರೆ. ನೀರಲ್ಲಂತೂ ಫುಲ್ ಭಯ ಬಿದ್ಬಿಟ್ಟಾಳೆ. ಗೋವಿಂದ ಗೋವಿಂದ. ನೀವು ನೋಡ್ಬೋದು ಇವರು ಹೈದರಾಬಾದಿಂದ ಬಂದಿದಾರಂತೆ, ನಾನು ಬೆಂಗಳೂರಿಂದ ಬಂದಿದ್ದೀನಿ. ಇಲ್ಲಿ ದಿನಕ್ಕೆ 3 ಟೈಮು ಪೂಜೆ ಆಗುತ್ತಂತೆ, ಅದು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. ಇವಾಗ ನಾವು ಬಂದಿದ್ದೀವಿ, ಆಲ್ರೆಡಿ ಪೂಜೆ ಆಗ್ತಾ ಇದೆ. ದರ್ಶನ ತಗೊಂಡು ಮತ್ತೆ ಬೇಕು. ನನಗಂತೂ ಒಳ್ಳೆ ಎಕ್ಸ್ಪೀರಿಯನ್ಸ್, ಯಾಕಂದ್ರೆ ಈ ನೀರಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ನೋಡಿ. ಇದು ಕಲ್ಲಂತೆ, ನೀವು ನೋಡ್ಬೋದು ಇವಾಗ ನೆಲದಲ್ಲಿ ಒಳಗಡೆ ಹೀಗಿರುತ್ತೆ, ಫುಲ್ಲು ಕಲ್ಲು, ಗಾಜ್ ಪೀಸು ಇದೆ. ಪೂಜೆ ಆಗ್ತಾ ಇದೆ, ಕಾಯ್ಬೇಕಾಗುತ್ತೆ. ಅಲ್ಲಿ ನೋಡಿ ಎಲ್ಲಾರು ಆರತಿ ತಗೊಂಡವ್ರೆ, ನಾವು ಕ್ಯೂವಲ್ಲಿ ಕಾಯ್ತಾ ಇದೀವಿ. ಇವಾಗ ಆರತಿ ತಗೊಂಡು ಹೋಗೋಣ. ಕೊನೆಗೂ ದೇವ್ರ ಹತ್ರ ಬಂದ್ವಿ, ಯಾಕಂದ್ರೆ ಅಲ್ಲಿ ಒಳಗಡೆ ವಿಡಿಯೋ ಶೂಟ್ ಫೋಟೋ ಶೂಟ್ ಇಲ್ಲ ಅಂತೆ. ನೋಡ್ಬೋದು ನೀವು ನರಸಿಂಹಸ್ವಾಮಿ ದೇವರು. ವಾಹ್, ಕೊನೆಗೂ ದರ್ಶನ ಆಯಿತು ನಮ್ಮದು. ದೇವಸ್ಥಾನ ಅಂತೂ ಅದ್ಭುತ, ನೆಕ್ಸ್ಟ್ ಲೆವೆಲ್ ಹೇಳ್ಬೇಕಂದ್ರೆ. ಈ ನೀರಲ್ಲಿ ಬಂದು ಹಾಗೆ ನರಸಿಂಹಸ್ವಾಮಿ ಆಶೀರ್ವಾದ ತಗೊಂಡು, ಹಾಗೆ ಇನ್ನೊಂದೇನಂದ್ರೆ ಹಳೆ ಇದು ಪುರಾಣ ಕಾಲದ್ದು, ಹಳೆ ಕಾಲದ್ದು, ಇದು ಮೊನ್ನೆ ನೆನ್ನೆದೆಲ್ಲ ಕಟ್ಟಿದ್ದು, ಹಳೆ ಕಾಲದ್ದು. ನೋಡುವ ನೀವು ಕಲ್ಲೆಲ್ಲ ಒಂದು ವಿಗ್ರಹ ಇದೆ, ಹಾಗೆ ಅದೂ ಹಳೆ ಕಾಲದ ವಿಗ್ರಹ. ಕೊನೆಗೂ ದೇವಸ್ಥಾನದಿಂದ ಆಚೆ ಬಂದ್ವಿ. ಹಾಗೂ ನಮ್ಮ ಕರ್ನಾಟಕದಲ್ಲಿ ಇಂಥ ಒಳ್ಳೆ ಪ್ಲೇಸ್ ಇದೆ ಅಂತ ನಂಗೆ ಗೊತ್ತೇ ಇದ್ದಿದ್ದಿಲ್ಲ. ನೋಡಿ ನರಸಿಂಹಸ್ವಾಮಿ ಟೆಂಪಲ್, ಆದಷ್ಟು ನೀವು ಬರೋಕೆ ವ್ಯವಸ್ಥೆ ಮಾಡಿ. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಇಂಥ ನರಸಿಂಹಸ್ವಾಮಿ ಟೆಂಪಲ್ ಅದು ನೀರಲ್ಲಿ ಹೋಗಿ ದರ್ಶನ ಮಾಡೋದಂದ್ರೆ ಸುಮ್ಮನೆ ತಮಾಷೆ ವಿಷಯ ಅಲ್ಲ. ಆ ಪುರಾಣ ಕಾಲದಲ್ಲಿ ಇರುತ್ತೆ, ಇದು ಹಳೆ ಕಾಲದಲ್ಲ, ಹಳೆ ಕಾಲದ ಇರೋ ಕಾರಣಕ್ಕೆ ಕೊನೆಗೂ ದೇವಸ್ಥಾನದಿಂದ ಆಚೆ ಬಂದೆ ದರ್ಶನ. ನಾವು ಹೋಗೋ ಟೈಮಲ್ಲಿ ಪೂಜೆ ಆಯಿತು, ನನಗಂತೂ ದರ್ಶನ ಸಿಕ್ತು, ನಾನಂತೂ ತುಂಬ ಖುಷಿ. ಇನ್ನೊಂದೇನಂದ್ರೆ ನಮ್ಮ ಕರ್ನಾಟಕದಲ್ಲಿ ಇಂಥ ಜಾಗ ಇದೆ ಅಂತ ನಂಗೆ ಗೊತ್ತೇ ಇದ್ದಿದ್ದಿಲ್ಲ. ಆದಷ್ಟು ನೀವು ಯಾರನ್ನ ಈ ವಿಡಿಯೋ ನೋಡ್ತಾ ಇದ್ರೆ ಇನ್ನೊಬ್ರಿಗೆ ತಿಳಿಸಿ, ಇಲ್ಲ ನೀವು ಬರೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಇದು ಹಳೆ ಕಾಲದ್ದು, ನೀರಲ್ಲಿ ಹೋಗಿ ನಾವು ದೇವಸ್ಥಾನಕ್ಕೆ ಕೈ ಮುಗಿದು ಬರ್ತೀವಿ ಅಂದರೆ, ಇಲ್ಲ ನಾವು ಆಶೀರ್ವಾದ ತೊಗೊತೀವಿ ಅಂದರೆ ವಿಶೇಷ ಏನೇ ಇದ್ದೇ ಇರುತ್ತೆ. ಇವಾಗಿಂದ ಅಂತಲ್ಲ, ಇದು ಹಳೆ ಕಾಲದ್ದು. ಹಳೆ ಕಾಲದ ಅಂದಮೇಲೆ ವಿಶೇಷ ಇದ್ದೇ ಇರುತ್ತೆ. ಯಾಕಂದ್ರೆ ಸಾಮಾನ್ಯವಾಗಿ ಅದು ನೀರು ಆ ಥರ ಬರೋದಿಲ್ಲ, ಒಂದೇ ಜಾಗದಲ್ಲಿ ನಿಂತಲ್ಲಿ ನಿಲ್ಲೋದಿಲ್ಲ, ಅದು ಬೇರೆ ಹಳೆ ಕಾಲದ್ದು. ಇವಾಗ ಇಲ್ಲೊಂದು 5 ನಿಮಿಷ ಕೂತ್ಕೊಂಡು ಇಲ್ಲಿಂದ ನೆಕ್ಸ್ಟು ನೋಡ್ಬೇಕಿನ್ನ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಒಟ್ನಲ್ಲಿ ನಾನು ಇನ್ನ ಆ ದೇವಸ್ಥಾನದಿಂದ ಆಚೆ ಬಂದಿರೋ ಫೀಲಲ್ಲಿ ಇಲ್ಲ, ಯಾಕಂದ್ರೆ ಆ ನೀರಲ್ಲಿ ನಡ್ಕೊಂಡು ಹೋಗಿದ್ದು ಇನ್ನೂ ನಾನು ಅದರಲ್ಲೇ ಇದ್ದೀನಿ. ನನಗಂತೂ ಬೀದರಲ್ಲಿ ಇಂಥ ಜಾಗ ಇದೆ ಅಂತ ನನಗೆ ಗೊತ್ತೇ ಇದ್ದಿಲ್ಲ. ನೀವು ಯಾರನ್ನ ವೀಡಿಯೋ ನೋಡ್ತಾ ಇದ್ರೆ ಬನ್ನಿ ನರಸಿಂಹಸ್ವಾಮಿಗೆ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಇಲ್ಲಿ ಈ ದೇವಸ್ಥಾನಕ್ಕೆ ಇಲ್ಲಂದ್ರೂ ತುಂಬ ಕಡೆಯಿಂದ ಬರ್ತಾರೆ. ಈ ದೇವಸ್ಥಾನಕ್ಕೆ ಹೈದರಾಬಾದಿಂದ ಬಂದವರೇ ಜಾಸ್ತಿ. ಯಾಕಂದ್ರೆ ನಾನು ಅಲ್ಲಿ ಮಾತಾಡ್ಸೋದಲ್ಲಿ ಹೈದರಾಬಾದವ್ರು ಇದ್ದವರೇ ಜಾಸ್ತಿ. ನಮ್ಮಿಬ್ಬರು ಫ್ರೆಂಡ್ ಅಲ್ಲಿ ಕೂತ್ಕೊಂಡಿದ್ದಾರೆ, ಅವ್ರು ಇದ್ದದಕ್ಕೆ ನನಗೆ ಈಸಿ ಆಯಿತು. ಯಾಕಂದರೆ ಈ ಜಾಗ ಬಗ್ಗೆ ಗೊತ್ತಾಗಿ ಅವ್ರು ಕೆಲವೊಂದು ಸ್ವಲ್ಪ ವೀಡಿಯೋಸ್ ನನಗೆ ಮಾಡಿಕೊಟ್ಟು. ಇವರಿಬ್ಬರು ಪ್ಯಾಂಟ್ ಎಲ್ಲ ಎದೆಗಂಟ ಫುಲ್ ಸ್ನಾನ ಮಾಡಿದ್ದಾರೆ ಅಷ್ಟೇ. ಹೇಳಿ ಬ್ರೋ, ಏನು ಹೇಳ್ತೀರಾ
ಬ್ರೋ? ಏನಿಲ್ಲ, ಎಲ್ಲರೂ ಬಂದು ವಿಸಿಟ್ ಮಾಡಿ.
ಹೇಳಿ?
ಏನಿಲ್ಲ, ಹೇಳೋದೇನಿಲ್ಲ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಎಲ್ಲರೂ ಬೆಂಗಳೂರು ಜನರು ಬಂದು ವಿಸಿಟ್ ಮಾಡ್ಕೊಳ್ಳಿ ಅಷ್ಟೇ ಹೇಳೋದೇನು.
ಹಾಂ ಓಕೆ,
ಈ ಥರದ್ದು ಎಲ್ಲೂ ನೋಡೋಕೆ ಸಿಗಲ್ಲ,
ಹೌದು ಬ್ರೋ.
ಹಾ,
ಬೀದರಲ್ಲಿದೆ ಅಷ್ಟೇ.
ಹಾಂ, ನಮಸ್ಕಾರ. ತೆಂಗಿನಕಾಯಿ ಹೊಡೆದು ಪ್ರಸಾದ ಒಳ್ಳೇದಾಗ್ಲಕ್ಕ.
ತೆಂಗು ತಗೊಳ್ಳಿ
ಹಾಂ, thank you.
ತೆಂಗಿನಕಾಯಿ ಕೊಟ್ಟು ನಮ್ಮ ಕೈಲಿ ಹೋಗೋರು ಅಕ್ಕ. ಇದನ್ನ ಇಟ್ಕೊಂಡು ನಾವೇನು ಮಾಡೋದು ಬ್ರೋ?
ಬ್ರೋ, ತಿನ್ಬಿಡೋಣ, ಈಗೇನ್ ಮಾಡೋದು?
ಕುಡೀರಿ.
ಏ ಇಲ್ಲ ಸಾಕು.
ಇವಾಗ ದೇವಸ್ಥಾನದಿಂದ ಹೊರಗಡೆ ಹೋಗ್ತಾ ಇದ್ದೀವಿ.
ಇವಾಗ ಎಲ್ಲಿ ಬ್ರೋ ನೆಕ್ಸ್ಟು? ರೂಮ್ಗೆಲ್ಲ
ಬ್ರೋ ನೆಕ್ಸ್ಟ್ ಎಲ್ಲಿ ಹೋಗೋಣ ನೀನು ಹೇಳು, ಹೋಗೋಣ ಇಲ್ಲೇ.
ನೆಕ್ಸ್ಟು ನೋಡಬೇಕು. ಫಸ್ಟು ರೂಮ್ಗೆ ಹೋಗಿ,
ಬ್ರೋ ಫಸ್ಟು ಮನೆಗಡೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೋಣ,
ಹಾಂ,
ಅದ್ರ ನಂತರ
ಅದರ ನಂತರ ಮುಂದೆ. ಕೊನೆಗೂ ಇಲ್ಲಿಂದ ಹೊರಡೋ ಸಮಯ. ದೇವಸ್ಥಾನ ಅಂತೂ ಅದ್ಭುತ ಆಗಿದೆ. ಅದು ಮತ್ತು ಹಳೆ ಕಾಲದ್ದಲ್ಲ. ನೀವು ಆದಷ್ಟು ನೋಡಿ, ಯಾರನ್ನ ಈ ವಿಡಿಯೋ ನೋಡ್ತಾ ಇದ್ದರೆ ಬರೋಷ್ಟು ಟ್ರೈ ಮಾಡಿ, ಯಾಕಂದರೆ ಕರ್ನಾಟಕದಲ್ಲಿ ಒಂದೇ ಸ್ಥಳ ಇರೋದು. ಇಲ್ಲಿಗೆ ದೇವ್ರ ದರ್ಶನ ಮುಗೀತು. ಇಲ್ಲಿಂದ ಮತ್ತೆ ರಿಟರ್ನ್ ರೂಮ್ಗೆ ಹೋಗ್ತಾ ಇದ್ದೀನಿ. ಆದಷ್ಟು ಈ ವಿಡಿಯೋ ಯಾರನ್ನ ನೋಡ್ತಾ ಇದ್ದರೆ ಈ ದೇವಸ್ಥಾನಕ್ಕೆ ಬರೋಕ್ಕೆ ಟ್ರೈ ಮಾಡಿ, ಯಾಕಂದರೆ ಇದು ಪುರಾಣ ಕಾಲದ್ದು, ಹಳೆ ಕಾಲದ್ದು, ಹಾಗೆ ಕರ್ನಾಟಕದಲ್ಲಿ ಒಂದೇ ಇರೋದು, ಆಯಿತಾ. ಇವಾಗ ನೋಡೋಣ, ಇಲ್ಲಿಂದ ರೂಮ್ಗೆ ಹೋಗಿ ಬಟ್ಟೆ ಚೇಂಜ್ ಮಾಡಿಕೊಂಡು ನೆಕ್ಸ್ಟ್ ಯಾವ್ದನ್ನ ಇನ್ನು ಬೇರೆ ಪ್ಲೇಸ್ ಇದ್ದರೆ ಬೇರೆ ಪ್ಲೇಸಿಗೆಲ್ಲ ವಿಸಿಟ್ ಮಾಡಬೇಕು. ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಮನೆ ಇಲ್ಲಿ ರೂಮಿಗೆ ಬಂದು ಅವಾಗಿಂದ ಎಲ್ಲೂ ಆಚೆ ಹೋಗಿಲ್ಲ. ಇವಾಗ ಹೋಗ್ತಾ ಇದ್ದೀನಿ. ಇದೇನು ಟೈಮ್ ಆಯಿತು, ರೂಮು ಎಕ್ಸಿಟ್ ಮಾಡಬೇಕು. ಎಕ್ಸಿಟ್ ಅಂದರೆ ಬಿಟ್ಟು ಹೋಗಬೇಕು ಬೇರೆ ಕಡೆ. ನಾನು ಅಂದ್ಕೊಂಡೆ ಇವತ್ತು ಒಂದಿನ ನಾನು ಟೆಡಿ ಹಾಕೋಣ ಅಂತ. ಇವತ್ತು ಅದೃಷ್ಟ ಇದ್ದಂಗಿಲ್ಲ. ಮೋಸ್ಟ್ಲಿ ಈ ಸ್ಕೂಲಲ್ಲಿ ಮಾಡ್ಬೇಕು ಅಂದ್ಕೊಂಡೆ. ಈ ಸ್ಕೂಲಲ್ಲಿ ಪರ್ಮಿಷನ್ ಎಲ್ಲ ಕೇಳಿದ್ದೆ, ಆದರೆ ಟೈಮ್ ಮಾತ್ರ ಮಿಸ್ ಆಯಿತು. ಏನೂ ಮಾಡೋಕ್ಕಲ್ಲ. ಪಾಪ ಅವರು ಎಲ್ಲ ಚಿಕ್ಕ ಮಕ್ಕಳು, ಒಂದು 100ರಿಂದ 200 ಜನ ಇದ್ದರು. ಆಯಿತು ಬನ್ನಿ ಮಾಡಿ ಅಂತ ಹೇಳಿದ್ರು. ನನಗೂ ಆಯಿತು ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ನಾನು ನೋಡಿದ್ರೆ ಅದೇ ಟೈಮಿಂದ ಆಗೇ ಇಲ್ಲ. ಆಮೇಲೆ ಇವಾಗ ಒಬ್ರು ಮೆಸೇಜ್ ಮಾಡಿದ್ದೆ, ನಮ್ಮ ಫಾಲೋವರ್ಸ್ ಇಲ್ಲೇ ಬೀದರಲ್ಲಿ ಇದ್ದಾರಂತೆ, ಸಿಗ್ತಾರಂತ ಹೇಳಿದರು. ಅಕಸ್ಮಾತ್ ಅವರು ಈ ಆರ್ಚ್ ಹತ್ರ ಬನ್ನಿ ಅಂತ ಹೇಳಿದ್ರು. ಅಕಸ್ಮಾತ್ ಅಲ್ಲೇನು ಸಿಕ್ಕಿದ್ರೆ ಇವಾಗ ಅವ್ರ ಹತ್ರ ಉಳ್ಕೊಳ್ಳೋ ಪ್ಲ್ಯಾನ್ ಮಾಡಬೇಕು. ಜಸ್ಟ್ ಇವಾಗ ಹೇಳಿದಲ್ಲ, ನಮ್ಮ ಫಾಲೋವರ್ಸ್ ಇಲ್ಲೇ ಇದ್ದಾರೆ. ಒಬ್ಬರು ನಮ್ಮ ಫಾಲೋವರ್ ಸಿಗ್ತೀನಿ ಅಂತ ಹೇಳಿದರು. ಆಯ್ ಬ್ರೋ, ಹೆಂಗದ್ರಿ?
ಹಾಯ್ ಬ್ರೋ, ಆರಾಮ್? ನೀವು ಆರಾಮ? ಆರಾಮ.
ಆರಾಮದ್ರಾ ನೀವು?
ನೀವು ಭೀ ಆರಾಮಿದ್ದೀರಿ?
ಇವ್ರು ನಮ್ಮ ಫಾಲೋವರ್ಸ್ ಇವರು. ಬನ್ನಿ ಚಾ ಕುಡಿ ಬರ್ರಿ. ಹೆಂಗಿಂದ ಬಂದ್ರಿ ನೀವು?
ನಾವು ಇಲ್ಲೇ ಗುಂಪಲ್ಲಿ ಇರ್ತೀನಿ.
ಹಾಂ, ಇಲ್ಲಿಂದ ಎಷ್ಟು ದೂರ
ಇಲ್ಲೇ ಒಂದು ನಾಲ್ಕು ಹೆಜ್ಜೆ ಇಟ್ಟರೆ ಮುಗ್ದೈತೆ.
ಬ್ರೋ? ನಾನು ರಾತ್ರಿಯಿಂದ ನಾನು ಇಲ್ಲೇ ಇದ್ದೀನಿ ನಿಜ ರೋಡಾಗ. ಒಳಗ ಲಾಡ್ಜ್ ಇತ್ತಾ?
ನೀವು ಲಾಡ್ಜಲ್ಲಿ ಹೋಗಪ್ಪ, ನಮ್ಮ ರೂಮಿಗೆ ಬಂದು ನಡೀತಿತ್ತು.
ಅಯ್ಯೋ ಬ್ರೋ, ಗೊತ್ತಿಲ್ಲಲ್ಲ ಏನು ಮಾಡಿದ್ರೆ?
ಅಲ್ಲಿ ರೂಮ್ಗಳು ಎಲ್ಲರಿಗೂ ಕೊಡ್ತಾ ಇದೆ ಭಕ್ತರಿಗೆ.
ಹಾಂ, ಗೊತ್ತಿಲ್ಲ ಏನು ಮಾಡ್ತಾರೆ ಮತ್ತೆ ಅದೇ ಹೋಟ್ಲು
ಹೌದು ಹಾಂ, ಹೌದು, ಇಲ್ಲೇ ಹೋಟೆಲ್.
ಇಲ್ಲ. ಬೆಳಗ್ಗೆ ಬಂದು ಟಿಫನ್ ಮಾಡಿ ಟೀ ಕುಡ್ಕೊಂಡು ಹೋಗಿದ್ದೆ.
ಹೌದು, ಅವಾಗ ನೀವು ಮುಂಜಾನೆ ಮೆಸೇಜ್ ಮಾಡಿದ್ರೆ
ಹಾಂ, ಏನು ಮಾಡಿದ್ರೆ ಬ್ರೋ, ಮುಂಜಾನೆಯಿಂದ ನನಗೆ ಏನು ತಲೆ ಓಡೋಲ್ತು. ಬಂದೀನಿ ಅಣ್ಣ, ಎರಡು ಚಾಯ್.
ಚಾಯ್ ಕೊಡೋಣ.
ಕೊನೆಗೂ ರೂಮ್ ಸ್ಟೇ ಮಾಡಿದ್ನಲ್ಲ, ಅದರಿಂದ ಎಕ್ಸಿಟ್ ಆದೆ. ಇವಾಗ ನೋಡೋಣ, ನಮ್ಮ ಫಾಲೋವರ್ ಸಿಕ್ಕಿದ್ದಾರೆ. ಅವರು ಮಠಕ್ಕೆ ಕರ್ಕೊಂಡು ಹೋಗ್ತಾರಂತೆ. ಏನು ಬ್ರೋ, ಕರ್ಕೊಂಡು ಹೋಗ್ತೀರಾ ನಿಮ್ಮ ಮಠಕ್ಕೆ?
ಹಾಂ, ಕರ್ಕೊಂಡು ಹೋಗ್ತೀವಿ ಬನ್ನಿ.
ಕರ್ಕೊಂಡು ಹೋಗ್ತಾರಂತೆ. ನಿನ್ನೆ ಗಂಟ ಅಜಯ್ ಮತ್ತು ಅಭಿಲಾಷ್ ಇದ್ದರು, ಇವಾಗ ಇವರು ಫ್ರೆಂಡ್ ಆಗಿದ್ದಾರೆ. ಬ್ರೋ ಈ ಕಡೆ ಬಂದ್ಬಿಡಿ. ಏನು ಬ್ರೋ, ನಿಮ್ಮ ಮಠದಲ್ಲಿ ಏನೇನು ಫೇಮಸ್ಸು, ಏನೇನಿದೆ?
ಏನಲ್ಲಿ ಸಂಸ್ಕೃತಿ ಇದೆ ಮತ್ತು ಧಾರ್ಮಿಕ ಎಲ್ಲ ಚಟುವಟಿಕೆ ಇದೆ ಮತ್ತು ಸ್ಕೂಲ್ ಇದೆ.
ಹಾಂ, ಧಾರ್ಮಿಕ. ಹಾಂ, ಸ್ಕೂಲು ಅಲ್ಲೇ ಮಠದಲ್ಲೇ ಸ್ಕೂಲು.
ಹಾಂ, ಮಠದಲ್ಲಿ ಸ್ಕೂಲ್ ಇದೆ.
ಹಾಂ, ನೀವೇನು ಮಾಡ್ಕೊಂಡಿದ್ದೀರಾ?
ನಾವು ಕಾಲೇಜ್ ಐತಿ.
ಕಾಲೇಜ್ ಓದ್ಕೊಂಡು ಆಮೇಲೆ ಮಠದಲ್ಲಿ ಇರ್ತಾರಂತೆ ಅವರು.
ಹಾಂ,
ಮಠ.
ಹಲೋ ಅಣ್ಣ,
ಹಾಂ, ಆಯ್, ಅವನಿಗೇನೋ ಖುಷಿ ಆಯ್ ಮಾಡ್ಬೇಕಂತ.
ನಿಮ್ಮ ಚೌಕಿ ಐತಿ ಇಲ್ಲಿ, ನಡ್ಕೋತ ಹೋಗೋಣ.
ಬಂದು ನಡ್ಕೊಂಬ್ರಿ. ಹಾಂ, ಇವಾಗ ನೆಕ್ಸ್ಟು ನಾನು ಇವತ್ತು ಒಂದಿನ ಇಲ್ಲಿ ಸ್ಟೇ ಮಾಡಿ ನಾಳೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಬೇಕು. ನಾಡಿದ್ದು ಕಲಬುರಗಿ ಇವ್ರೂರಿಗೆ, ಹಾಂ, ಇವ್ರ ಡಿಸ್ಟಿಕ್ ಹೋಗೋದು.
ಕಲಬುರಗಿ ನಮ್ಮೂರಿಗೆ, ಕಲಬುರಗಿ ನಮ್ಮೂರದು
ಅಲ್ಲಿಂದ ನಾವು ಮಠಕ್ಕೆ ಬಂದಿದ್ದೀವಿ. ಏನು ಬರೋ ಮಠ ಹೆಸರು?
ಸಿದ್ಧಾರೂಢ ಮಠ ಬೀದರ್.
ಸಿದ್ಧಾರೂಢ ಮಠ, ಗುಂಪ ಮಠ ಅಲ್ಲಿದೆ ನೋಡಿ.
ಹಾಂ, ಗುಂಪ.
ಅದು ಮಠ ಬ್ರೋ ಇದು?
ಹಾಂ, ಅದೇ ಮಠ. ಇದು ಭೀ ಮಠನೇ ಗೌಡ್ರು.
ಓ, ಇದು ಫುಲ್ ಮಠ.
ಫಸ್ಟು ಮಠನೇ ಇದೆ ಇದು.
ಇವಾಗ ಇಲ್ಲಿ ಸ್ಟೇ ಮಾಡೋಕ್ಕೆ ರೂಮ್ ಇದ್ದಾವೆ, ಹೋಗ್ತಾ ಇದ್ದೀವಿ, ನೋಡೋಣ ಏನಾಗುತ್ತೋ.
ರೂಮ್ ಇದೆ.
ಆ ರೂಮ್ಗೆ ಎಷ್ಟು ಚಾರ್ಜ್ ಮಾಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ನಿಮ್ದೆಲ್ಲಿದೆ ರೂಮ್?
ನಮ್ಮ ರೂಮಲ್ಲಿ ಆ ಸೈಡ್ ಇದೆ, ಈ ರೂಮಲ್ಲಿ ಕೊಡು. ಅಲ್ಲಿ ನಮ್ಮ ರೂಮ್ ಅಂದರೆ ಎಲ್ಲ ಜನ ಇರ್ತಾರೆ. ಇಲ್ಲ ನಿಮ್ಮ ಸಪ್ರೇಟ್ ನಿಮ್ಮ ಸಲುವಾಗಿ.
ಏ ಬೇಡ ನೋಡಿ, ಅಲ್ಲೇ ಇದ್ರೆ ಅಡ್ಜಸ್ಟ್ ಮಾಡಿ.
ಇಲ್ಲ ಬೇಡ, ಇಲ್ಲೇ ಇರಕತ್ತೆ, ಆರಾಮ ಇರ್ತದೆ.
ಅಯ್ಯೋ, ಇವರೆಲ್ಲ ಬೇರೆ ಬೇರೆ ಊರಿಂದ ಬಂದು ಇಲ್ಲಿ ಕಾಲೇಜ್ ಓದ್ತಾ ಇರ್ತಾರಲ್ಲ, ಅವ್ರಿಗೆ ಸಪ್ರೇಟಾಗಿ ಆ ಮಠ ಇರುತ್ತಲ್ಲ, ಅದರಲ್ಲಿ ತುಂಬ ಜನ ಒಂದು 5-6 ಜನ ಇಲ್ಲ 3-4 ಜನ ಆ ಥರ ಇರ್ತಾರೆ. ಇವ್ರು ಇವಾಗ ನಾನು ಬಂದಿರೋದು ನೋಡಿ ಇವರು ಸಪ್ರೇಟಾಗಿ ಒಂದೇ ರೂಮ್ ಮಾಡಿಕೊಡೋ ಪ್ಲ್ಯಾನಲ್ಲಿ ಇದ್ದಾರೆ. ನೋಡೋಣ ಏನಾಗುತ್ತೋ. ನಾನು ಹೇಳಿದೆ ನಿಮ್ಮ ಜೊತೆ ಸೇರಿಸ್ಕೊಳ್ಳಿ ಅಂತ ಹೇಳಿದೆ, ಬೇಡ ನಿಮಗೆ ಸಪ್ರೇಟ್ ಮಾಡಿಕೊಡ್ತೀವಿ ರೀ ಅಂತ. ಈ ಮಠದಲ್ಲಿ ನೋಡೋಣ, ಈ ಮಠದಲ್ಲಿ ರೂಮ್ ಇಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಚಾವಿ ತರ್ಲಿಕ್ಕೆ ಹೋಗಿದ್ದಾರೆ, ಚಾವಿ ತರ್ಲಿಕ್ಕೆ ಹೋಗ್ತಾ ಇದ್ದಾರೆ, ಹೋಗಿದ್ದಾರೆ.
ಏನು ಥರ ಓಕೆ ಈ ಥರ ಹೋಗ್ತಾ ಇದ್ದಾರೆ. ಹಾಂ, ಆರಾಮಜ್ಜಿ?
ಆರಾಮಪ್ಪ, ನೀವು ಆರಾಮ? ಯಾವ?
ನಾ ಬೆಂಗಳೂರಿಂದ ಬಂದೀನಿ ಅಜ್ಜಿ.
ಹಾಂ, ಬೆಂಗ್ಳೂರು.
ಹಾಂ, ಬೆಂಗಳೂರಿಂದ ಬಂದೀನಿ.
ಇವ್ರು ನಮ್ಮ ಮಠದಲ್ಲೇ ಇರ್ತಾರೆ ಅಣ್ಣ ಸದಾ.
ಇವರಾ?
ಹಾಂ, ನಮ್ಮ ಮಠದಲ್ಲೇ ಇರ್ತಾರೆ.
ಹ್ಞೂ, ಇಲ್ಲೇ ಇದೆ ಇದು ನಮ್ಮ
ಇವ್ರು ಜೀವನನೇ ಇಲ್ಲಿ ಕಳೆಯೋ ಥರನೇ ಈಗಾದ್ರೂ ಭೀ ಇಲ್ಲೇ ಇದ್ದಾರೆ.
ಹಾಂ, ಎಷ್ಟು ವರ್ಷ ಆಯ್ತವೆ ಇಲ್ಲಿ ಮಠದಾಗಿದ್ದೆ?
ಬಂದು ಭಾಳ ದಿನ ಆತಪ್ಪ, ನಮ್ಗೆ ನೆನಪಿಲ್ಲ.
ಭಾಳ ಐತೆ.
ಹಾಂ,
ಇನ್ನೂ ಇಲ್ಲ 10-15 ವರ್ಷ ಮೇಲೆ ಆಗಿರ್ಬೋದು ಅವ್ರಿಗೆ ಬಂದು ಇಲ್ಲಿ.
ಏನು? ಹಾಂ
15 ವರ್ಷ ಆತಪ್ಪ, 20 ವರ್ಷ, 30 ವರ್ಷ ಮ್ಯಾಲೆ,
ಒಂದು 20 ವರ್ಷ. ಹಾಂ, 30. ನಾನು ಸುಳ್ಳಾದ್ರೆ ಅವ್ರು ಕೇಳ್ತಾ ಇದ್ದೀನಿ.
30 ವರ್ಷ ಮೇಲೆ ಆತು.
ಹಾಂ
ಆಗ ಬಂದ್ವಿ. ಬಸ್ ಸಣ್ಣ ಇದು 7ನೇ ಸಾಲಿ ಮತ್ತೆ.
ಹಾಂ, ಅವ್ರ ಮಗನೇ ಕೂಡ ಸಣ್ಣವಿದ್ದಾಗ ಅಪ್ಪ ಡ್ರೈವರ್ ಆಗಿ ದಂಧೆ ಮಾಡ್ತಾ ಇದ್ದಾರೆ.
ಹಾಂ,
ಅವ್ರ ಏಜೇ ಭಾಳ ಇದೆ.
ಓ ಇಲ್ಲೇ ಇರ್ತಾರ.
ಹ್ಞೂ, ಅವ್ರು ಇದೇ ಇದೆ ಮನೆಗೆ.
ಹಾಂ ಹಾಂ. ಇಲ್ಲಿ ನಮ್ಮ ಮೀಟ್ ಮಾಡೋಕ್ಕೆ ನಮ್ಮ ಫಾಲೋವರ್ ಒಬ್ಬರು ಫ್ರೆಂಡ್ ಬಂದಿದ್ದಾರೆ. ಅವರು ಯೂಟ್ಯೂಬಲ್ಲಿ ಪಾಪ್ಯುಲರು, ಹಾಗೆ ಫೇಸ್ಬುಕ್ಕಲ್ಲಿ ಪಾಪ್ಯುಲರು, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಮೂರಲ್ಲಿ ತುಂಬ ಫಾಲೋವರ್ಸ್ ಇದ್ದಾರೆ. ಒಳ್ಳೆ ಹೆಸರು ಮಾಡಿದ್ದಾರೆ ಇವರೇ ಅವರು. ಅಣ್ಣ, ನಿಮ್ಮ ಹೆಸರೇನು?
ನನ್ನ ಹೆಸರು ಬಂದ್ಬಿಟ್ಟು ಶಿವಾಜಿ ಅಂತ.
ಹಾಂ
ಇವಾಗ ಅಣ್ಣವ್ರ ಚಾನಲ್ ನಾನು ಆ್ಯಕ್ಚುಲಿ ಏನಂತಂತಂದರೆ ಇವ್ರ ವೀಡಿಯೋಸ್ನ ಮುಂದೆ ನೋಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ.
ಹಾಂ, ಟೆಡಿ ಹೊಡೆದೋಗಿದ್ದು.
ಅದು ನಿಮ್ಮದು ಟೆಡ್ಡಿ ಬರ್ದು ವೈರಲ್ ಆಗಿತ್ತಲ್ಲ, ಅದು ನೋಡಿದ್ದೀನಿ.
ಹೌದು ಹೌದಣ್ಣ.
ಅದು ನೋಡಿಬಿಟ್ಟು ಮತ್ತೆ ನೋಡಿಲ್ಲ. ನಮ್ಮ ಬೀದರಲ್ಲಿ ಇದೀನಿ ಅಂತ ಒಂದು ಸ್ಟೇಟಸ್ ಇಟ್ಟಿದ್ರು.
ಹಾಂ ಹಾಂ
ಆ ಸ್ಟೇಟಸನ್ನು ನಮ್ಮ ಫ್ರೆಂಡ್ ನೋಡಿ ನನಗೆ ಹೇಳ್ದನು, ನಡ್ರಿ ಮೀಟಪ್ ಮಾಡೋಣ ಅಂತ ಬಂದಿದ್ದೀವಿ.
ಹಾಂ
ಇವಾಗ ನಾವು ಏನಂತಂತಂದರೆ ಇವ್ರದ್ದು ಯೂಟ್ಯೂಬ್ ಚಾನಲನ್ನು ನಾವು ಈಗ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀವಿ.
ಹಾಂ, Prank Kannadiga.
ಏನಣ್ಣ ನಿಮ್ಮದು? Prank Kannadiga,
ಹಾಂ, PRANK
PRANK
Kannadiga, face KADIGA.
KANNADA.
IGA
GA search ಮಾಡಿ. ಹಾಂ,
16,800 ಸಬ್ಸ್ಕ್ರೈಬರ್ಸು. ನಾನು ಸಬ್ಸ್ಕ್ರೈಬ್ ಮಾಡಿದ್ದೀನಿ, ನೀವು ಸಬ್ಸ್ಕ್ರೈಬ್ ಮಾಡಿ. Support Kannadigas.
thank you thank you thank you so much ಅಣ್ಣ.
ಬೆಲ್ಲೈಕನ್ನು ಒತ್ತಬೇಕು, ಆಲಲ್ಲಿ ಕ್ಲಿಕ್ ಮಾಡಿ.
ನಾನು ಇದೇ ಫಸ್ಟ್ ಟೈಮ್ ಇಷ್ಟು ಸಬ್ಸ್ಕ್ರೈಬರ್ಸು ತುಂಬ ಇರೋರ್ನ, ಲ್ಯಾಕ್ಸ್, 8 ಲ್ಯಾಕ್ಸ್.
ತಮಿಳ್ಗೆ
ಇನ್ನೇನು ಹೇಳ್ತೀರಣ್ಣ?
ಇನ್ನೇನಿಲ್ಲ, ನೀವೇ ಹೇಳ್ಬೇಕು. ನಮ್ಗೆ ಯಾರು ಕುನಾಡಿಲ್ಲ, ಯಾಕಂದ್ರೆ ನಮ್ಮ ಫೇಸ್ ವ್ಯಾಲ್ಯೂವೇ ಇಲ್ಲ.
ನಮ್ದೇನಿಲ್ಲ. ಅಯ್ಯೋ ಹಾಂ
ನಾವು ಕೆಲಸ ಮಾಡೋದು ಮಾತ್ರ ತೋರಿಸ್ತೀವಿ, ಆದ್ರಿಂದ ನಮ್ಮ ಫೇಸ್ ವ್ಯಾಲ್ಯೂ ಸ್ವಲ್ಪ ಕಮ್ಮಿ ಆದರೂ ಪರವಾಗಿಲ್ಲ, ನೋ ಪ್ರಾಬ್ಲಮ್.
ಹಾಂ ಹೋಗೋಣವಾ?
ಹಾಂ,
ನನಗಂತೂ ತುಂಬ ಖುಷಿ ಆಯ್ತು. ಯಾಕಂದರೆ ಆ ಅಣ್ಣ ಡ್ರಾಯಿಂಗ್ ಮಾಡ್ತಾರೆ ಮನೆಗಳಿಗೆ, ಡ್ರಾಯಿಂಗ್ ಮಾಡಿನೇ ಕೆಲಸ ಮಾಡಿಕೊಂಡು ಇಷ್ಟು ಜನ ಸಂಪಾದನೆ ಮಾಡಿದ್ದಾರೆ. ಅಂದರೆ ಅದು ಯೂಟ್ಯೂಬಲ್ಲಿ 8 ಲಕ್ಷ, ಫೇಸ್ಬುಕ್ಕಲ್ಲಿ 3.5 ಲಕ್ಷ ಅಂತ. ಆದರೆ ಇನ್ನು ಇನ್ಸ್ಟಾಗ್ರಾಮಲ್ಲಿ 3,23,000 ಫಾಲೋವರ್ಸು. ವಾ, ಪೇಂಟ್ ಮಾಡ್ಕೊಂಡು ಅಷ್ಟು ಜನ ಸಂಪಾದನೆ ಮಾಡಿದ್ದಾರೆ ಅಂದರೆ ಅವ್ರು ಗ್ರೇಟ್. ಬರ್ರಿ ಅಣ್ಣ ಬರ್ರಿ. ಇವಾಗ ಇಲ್ಲಿಂದ ಎಲ್ಲಿಗೆ ಹೋಗ್ತೀರ ಅಣ್ಣ?
ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಹಾಂ,
ಶೇಖಾಪುರ್ ನಮ್ಮೂರು.
ಶಿಕಾಪುರ್.
ಇಲ್ಲಿಂದ ಬೀದರಿಂದ ಒಂದು 25 ಕಿಲೋಮೀಟರ್ ಆಗುತ್ತೆ, 20-25 ಕಿಲೋಮೀಟರ್ ಹೋಗ್ತಾ ಇದ್ದೀವಿ.
ಹಾಂ
ಬೀದರಲ್ಲಿ ಒಂದು ಕೆಲಸ ಇತ್ತು.
ಹಾಂ
ಬಸವಣ್ಣವ್ರದ್ದು ವಾಲ್ ಟೆಕ್ಸ್ಚರ್ ಡಿಸೈನ್ ಮಾಡಿದ್ದೀವಿ.
ಹಾಂ
ನಿಮಗೆ ನೋಡ್ಬೇಕಂತಂತಂದರೆ ಓಮ್ ಪೇಂಟಿಂಗ್ ವರ್ಕ್ಸ್ ಯೂಟ್ಯೂಬ್ ಚಾನಲಲ್ಲಿ ಫುಲ್ ವಿಡಿಯೋ ಇರುತ್ತೆ, ನೋಡ್ಬೋದು.
ಹಾಂ ಓಮ್ ಪೇಂಟಿಂಗ್ ವರ್ಕ್ ಅವ್ರ ಯೂಟ್ಯೂಬ್ ಚಾನಲ್ ಬೇಕಾದ್ರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ತುಂಬ ಚೆನ್ನಾಗಿ ಡಿಸೈನ್ ಮಾಡ್ತಾವ್ರೆ. ಆಲ್ಮೋಸ್ಟ್ ನಿಮಗೆ ಡಿಸೈನ್ ಇಷ್ಟ ಆಗುತ್ತೆ. ಎಲ್ಲ ಡಿಸೈನ್ ಇಷ್ಟ ಆಗಿ ನಿಮ್ಮ ಮನೆಗೆ ಏನಾರ ಮಾಡ್ಕೋಬೇಕಂದ್ರೆ ಅಣ್ಣನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗ್ತಾರೆ ಅಣ್ಣ. ಇನ್ನೇನು ಹೇಳ್ತಾಣ, ಸ್ವಲ್ಪ ನಾವು ನಿಮ್ಗಿಂತ ನಮಗೇನ ಸ್ವಲ್ಪ ಹುಮ್ಮಸ್ ಕೊಡಿ, ನಮಗೆ ಕೆಲವೊಂದು ಐಡಿಯಾಸ್ ಕೊಡಿ.
ಏನು
ಯೂಟ್ಯೂಬಲ್ಲಿ ನಾವು ಇನ್ನೂ ಏನು ಅಂದರೆ ಏನಿಲ್ಲ ಆಯಿತಾ?
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಲ್ಲಿ.
ಎಲ್ಲಿಗೆ ಹೆಂಗೆ ಹೇಳಿ, ನಮಗೂ ಏನು ಯೂಟ್ಯೂಬಲ್ಲಿ ಇನ್ಕಮ್ ಇಲ್ಲ. ಫಸ್ಟು ನಿಮ್ಮ ಅಲ್ಲ ಅಣ್ಣ, ಹಾಂ ಆಗಿದೆ ಅಣ್ಣ.
ಆಗತ್ತೆ ಬಿಡಿ. ಇವಾಗ ಮೊನಿಟೈಸೇಷನ್ ಆಗಿದೆ ಅನ್ಕೋತೀನಿ ನಾನು.
ಇದು ಫಸ್ಟು ಇನ್ಕಮ್ ಎಷ್ಟಿತ್ತಣ್ಣ ಫಸ್ಟು ಮಂತು?
ಹಾಂ, ನಂದ 25,000.
ಹಾಂ, ಆಮೇಲೆ ನಿಮ್ಗೆ ಹೈಯೆಸ್ಟ್ ಬಂದಿದ್ದು ಸಿಕ್ಕಿದಂದರೆ
ಹೈಯೆಸ್ಟ್ ಬಂದು 4 ಲಕ್ಷ ಒಂದು ತಿಂಗಳಿಗೆ.
ಒಂದು ತಿಂಗ್ಳಿಗೆ? ಯಪ್ಪ, 4 ಲಕ್ಷ ಒಂದು ತಿಂಗಳಿಗೆ?
ಒಂದು ತಿಂಗಳಿಗೆ 4 ಲಕ್ಷ. ಒಂದು ತಿಂಗಳಲ್ಲಿ 6 ಲಕ್ಷ ಬಂದಿದೆ.
ಒಂದು ತಿಂಗಳಿಗೆ ಅದು ಬಿಟ್ಟು
ಅಂತಂದರೆ ಫೇಸ್ಬುಕ್ಕಿಂದ 2 ಲಕ್ಷ, ಯೂಟ್ಯೂಬಿಂದ 4 ಲಕ್ಷ.
ಹಾಂ 4 ಲಕ್ಷ. ನಾನು ಇವತ್ತು ಹೋಗಿ ಫಸ್ಟ್ ಏನ್ ಮಾಡ್ತೀನಿ, ಫೇಸ್ಬುಕ್ ಓಪನ್ ಮಾಡ್ತೀನಿ.
ಹಾಂ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಹಾಂ ಹಾಂ,
ನಿಮ್ಗೆ ಫಸ್ಟ್ ಅವಾಗೇ ಅಂದೆ ನಾನು, ಫೇಸ್ಬುಕ್ ಇದೆಯಾ ನಿಮ್ಗೆ ಪೇಜ್ ಇದೆಯಾ ಅಂತ ಕೇಳಿದೆ ಅದ್ರ ಕಡೆಯಿಂದ.
ಯಾಕಂದ್ರೆ ಅಣ್ಣ ನಾನು ಇರೋದೇ ಒಬ್ಬತ, ನನಗೆ ಎಡಿಟಿಂಗ್ ಇದಕ್ಕೆಲ್ಲ ಟೈಮ್ ಇಲ್ಲ. ಇವಾಗ ಟ್ರಾವೆಲಲ್ಲಿ ಏನಂದರೆ ನನಗೆ ಮೇಯ್ನ್ ಟೈಮ್ ಬೇಕು, ಆ ಟೈಮಲ್ಲಿ ಏನೂ ಮಾಡೋಕ್ಕಾಗ್ತಲ್ಲ ಅದಕ್ಕೆ.
ಹೌದೌದೌದು. ಒಬ್ಬ
ಹಾಂ.
ಒಬ್ಬ ಕ್ರಿಯೇಟರ್ ಕಷ್ಟನ ಇನ್ನೊಬ್ಬ ಕ್ರಿಯೇಟರ್ ಮಾತ್ರಗೆ ಗೊತ್ತಿರತ್ತೆ.
ಹೌದೌದು.
ಬೇರೆ ಯಾರು ಜನಕ್ಕೆ ಏನು ವಿಡಿಯೋ ಮಾಡ್ತಾವನೆ ಬಿಡ್ತಾವನೆ ಅಂತ ಅನ್ಕೋತಾರೆ.
ಹಾಂ,
ಬಟ್ ಒಬ್ಬ ಕ್ರಿಯೇಟರ್ ಕೆಲಸಕ್ಕೆ, ಒಬ್ಬ ವಿಡಿಯೋ ಕ್ರಿಯೇಟರ್ಗೆ ಅವ್ನು ಪಡೋ ಕಷ್ಟ ಒಬ್ಬ ಕ್ರಿಯೇಟರ್ ಮಾತ್ರನೇ ಗೊತ್ತಿರತ್ತೆ, ಇನ್ನು ಯಾರಿಗೂ ಗೊತ್ತಿರಲ್ಲ.
ಹೌದು. ನನಗಿವಾಗ ಅವ್ರನ್ನ ನೋಡಿ ನನಗೆ ಮೈಂಡೇ ಓಡ್ತಾ ಇಲ್ಲ, <coughs> ಮೈಂಡೆಲ್ಲ ಮಾತೇ ಬರ್ತಲ್ಲ ಅವ್ರು ನೋಡಿ. ಒಬ್ಬ ಮನುಷ್ಯ ಪೇಂಟ್ ಮಾಡೋ ಮನುಷ್ಯ ಈ ಥರನೂ ಪೇಂಟಿಂಗು ಸೂಪರಾಗಿ ಮಾಡ್ತಾರೆ. ಹಾಗೆ ಅವರು ಪರ್ ಮಂತ್ ಇನ್ಕಮ್ ಕೇಳಿ ನನಗೆ ಶಾಕ್ ಆಗಿದ್ದು. ಇನ್ನು ಆ ಶಾಕಿಂದ ಆಚೆ ಬರ್ತಾಯಿಲ್ಲ. ಅವ್ರ ಹತ್ರ ಏನು ಮಾತಾಡಬೇಕೋ ಗೊತ್ತಾಗ್ತಾಯಿಲ್ಲ. ಇನ್ನು ಒಂದ ಎರಡ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಹಾಗೂ ಇನ್ಸ್ಟಾಗ್ರಾಮಲ್ಲಿ ಬಿಟ್ಬಿಡಿ, ನಾರ್ಮಲಾಗಿ ಯಾರಾದರೂ ಪರಿಚಯ ಆಗ್ಬೋದು. ಇನ್ಸ್ಟಾಗ್ರಾಮಲ್ಲಿ ಆರಾಮಾಗಿ ಮಾತುಕತೆಯಾಗಿ ಪ್ರಮೋಷನ್ ಆ ಥರ ಸಿಗ್ಬೋದು. ಆದರೆ ಫೇಸ್ಬುಕ್ಕಿಂದ ಯೂಟ್ಯೂಬಿಂದ ಇಷ್ಟೊಂದು ಇನ್ಕಮ್ ಇದೆ ಅಂತ ನನಗೆ ಗೊತ್ತೇ ಇದ್ದಿದ್ದಿಲ್ಲ. ಕೊನೆಗೂ ನಾನು ಒಂದು ಸ್ಟೋರಿ ಹಾಕಿದ್ದು, ನನಗೆ ಸಿಕ್ಕಿದ್ದು 3ರಿಂದ 4 ಜನ ಸಿಕ್ಕಿದ್ದು. ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಅವರು ಫೋಟೋ ಇಟ್ಕೊಂಡು ವೀಡಿಯೋ ಮಾಡಿಕೊಂಡು ಲಾಸ್ಟ್ಗೂ ಈ ಚಿಕ್ಕ ಹುಡುಗನೂ ನಾನು ನೋಡೋ. ನಿನ್ನ ಹೆಸರು ಬ್ರೋ?
ಬಸವರಾಜ್.
ಹಾಂ, ಬಸವರಾಜ್ ಅಂತೆ. ಇವರು ನಮ್ಮ ಸ್ಟೋರಿ ನೋಡಿ ಬಂದಿದ್ದಾರೆ. ತುಂಬ thanks bro.
Okay.
ಹಾಂ ಬ್ರೋ, ಇವರು ನಿಮ್ಮ ಹೆಸರು?
ಭರತ್, ಎಜೆ ಭರತ್.
ಹಾಂ, AJ Bharat ಅಂತ. ಬ್ರೋ ನಿಮ್ಮ ಹೆಸರು?
Amar,
Amar. Amar ಅವರು ಡ್ಯಾನ್ಸ್ ಮಾಡ್ತಾರೆ. ಅವ್ರನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ನಿಮ್ಮ ಪೇಜ್ ಹೆಸರು bro?
Amar dancer official.
Amar dancer official. ಇವರು ನಮ್ಮ ಡ್ರಾಯಿಂಗ್ ಮಾಸ್ಟ್ರು. ಹಾಂ, ನಿಮ್ಮ ಹೆಸರು?
ರಾಕೇಶ್.
ಹಾಂ, ಒಂದು ಸ್ಟೋರಿ ಹಾಕಿದಷ್ಟೇ ಒಬ್ಬರಷ್ಟೇ ಬಂದು ಮೀಟ್ ಮಾಡಿದ್ರು. ಅದರಿಂದ ತುಂಬ ಜನ ಒಂದಿಬ್ಬರು ಮೂವರು ನನಗೆ ಪರಿಚಯ ಆಗಿ ಮಾತಾಡಿದ್ರು. ತುಂಬ ಖುಷಿ ಆಯಿತು. ಯಾಕಂದರೆ ಅವ್ರು ಯಾರು ನನಗೆ ಗೊತ್ತಿಲ್ಲ, ನಾನು ಯಾರು ಅವ್ರಿಗೆ ಗೊತ್ತಿಲ್ಲ. ಬೀದರ್ ಜನ ಇಷ್ಟು ಸಪೋರ್ಟ್ ಮಾಡ್ತಾರಂದರೆ ನೆಕ್ಸ್ಟು ಡಿಸ್ಟಿಕ್ಕೆಲ್ಲ ನನಗಿನ್ನೂ ಸಪೋರ್ಟ್ ಸಿಗುತ್ತೆ ಅಂತ ನಾನು ಊಹೆ ಮಾಡ್ತಾಯಿದ್ದೀನಿ. ಅದು ನಮ್ಮ ಫಾಲೋವರ್ಸ್ ಒಬ್ಬರು ನನ್ನ ಸ್ಟೋರಿ ನೋಡಿ ಮೀಟ್ ಮಾಡಿದ್ರು. ಅವ್ರಿರೋದು. ಕೊನೆಗೂ ಮಠದಲ್ಲಿ ಊಟ ಮುಗಿಸ್ಕೊಂಡು ಬಂದೆ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ದಿನದಲ್ಲೇ ವೀಡಿಯೋ ಕರೆಕ್ಟಾಗಿ ಬ್ಲಾಗ್ಸ್ ಮಾಡ್ತಲ್ಲ, ಕರೆಕ್ಟಾಗಿ ಬ್ಲಾಗ್ ಮಾಡ್ಕೊಂಡು ಹೋಗ್ತೀನಿ. ಸದಾಕಾಲ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಬಾಯ್.